Hi guys, welcome back to Prasanna Dhanush YouTube channel.
Welcome guys. So ನಿನ್ನೆ ತುಂಬ ಜನ ಒಂದು ಕಮೆಂಟ್ಸ್ನ ಹಾಕಿದ್ರಿ, ಏನು ಪ್ರೊಮೋ ವಿಡಿಯೋ ರಿಲೀಸ್ ಆಗಿತ್ತು ಅದನ್ನು ಒಂದು ರಿವ್ಯೂ ಮಾಡಿ ಅಂತ ಹೇಳಿದ್ರಿ ಅಲ್ವಾ?
ಆ್ಯಂಡ್ ಈ ವಿಡಿಯೋದಲ್ಲಿ ನಿನ್ನೆ ಕಮೆಂಟ್ಸ್ಗಳಿಗೆ ರಿಪ್ಲೈ ಕೊಡಬೇಕು ಅಂತ ಅಂದ್ಕೊಂಡಿದ್ವಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡೋದನ್ನ ಮರಿಬೇಡಿ.
ಸೊ ಗೈಸ್, ನಿನ್ನೆ ತುಂಬ ಜನ ಕಮೆಂಟ್ಸ್ ಹಾಕಿದ್ರಿ, ಏನಪ್ಪ ಅದು ಅಂತಂದರೆ, ಸೊ ರಿವ್ಯೂ ಮಾಡಿ ಹೆಂಗೆ ಬಂತು ಅಂತ. ಸೊ ಮೊದಲನೇದಾಗಿ ರಿವ್ಯೂ ಮಾಡೋದಕ್ಕಿಂತ ಮುಂಚೆ, ಸೊ ಆ್ಯಕ್ಚುಲಿ ನಾನು ಇರೋದು ಟು ಬಿ ಆನೆಸ್ಟ್ ನಾನು ರಿವ್ಯೂ ಕೊಡ್ತಾ ಇದ್ದೀನಿ. ಏನು ಪ್ರೋಮೋ ಬಂದಿದೆ ವ್ಯೂವರ್ಸ್ಗೆ ನೋಡೋದಕ್ಕೆ ತುಂಬ ಚೆನ್ನಾಗಿದೆ, ಬಟ್ ಅದು ತುಂಬ ಜನ ಏನಂತಂದರೆ ಕಾಪಿ ಆಗಿದೆ ಅಂತ ಹೇಳ್ಬೋದು. ಆ ಪ್ರೋಮೋ ವಿಡಿಯೋ ಏನಿದೆ ಬಿಗ್ಗೆಸ್ಟ್ ಪ್ರೋಮೋ ಅಂತ ಹೇಳಿದ್ದಾರೆ,
ಸಿ ಗೈಸ್, ಎಲ್ಲ ಈ ನಡುವೆ ಏನಾಗ್ತಾ ಇದೆ ಅಂತಂದರೆ ಫಿಲಮ್ಗಳೆಲ್ಲ ಫುಲ್ ಬ್ಲ್ಯಾಕಿಶ್ ಇದರಲ್ಲೇ ತೆಗಿತಾ ಇದ್ದಾರೆ.
ಕಾಪಿ ಅಂತಲೇ ಹೇಳ್ಬೋದು. ಸೊ ಹೇಗೆ ಅಂತ ಹೇಳ್ತೀನಿ. ಸೊ ಮೊದಲನೇದಾಗಿ ಒಂದು ಸೆಟ್ ಹಾಕಿದ್ದಾರೆ ಗೊತ್ತಾ, ಅದು ಆ್ಯಕ್ಚುಲಿ ಬಂದ್ಬಿಟ್ಟು ಆ ಥ್ರೋನ್ ಇದೆ ಗೊತ್ತಾ, ಅದು ಗೇಮ್ ಆಫ್ ಥ್ರೋನ್ಸ್ದು. So Game of Thrones series ಇಂಗ್ಲೀಷಲ್ಲಿದೆ, ತುಂಬ one of the popular show ಅಂತ ಹೇಳ್ಬೋದು. ಓವರ್ ಆಲ್ ವರ್ಲ್ಡಲ್ಲೇ ನಂಬರ್ 1 ಶೋ ಇದೆ ಗೇಮ್ ಆಫ್ ಥ್ರೋನ್ಸು. ಸೊ ಅದನ್ನು ನೀವು ಯಾರಾದರೂ ನೋಡಿದರೆ ನಿಮ್ಗೆ ಅರ್ಥ ಆಗುತ್ತೆ ಆ ಥ್ರೋನ್ ಎಲ್ಲಿಂದ ಬಂತು ಅಂತಂದ್ರೆ. ಆ ಥ್ರೋನ್ ಕೂಡ ಮಾಡಿರೋದು ಹೆಂಗಿರುತ್ತೆ ಅಂತಂದರೆ, you can say that ಕತ್ತಿ ಇರುತ್ತೆ ಗೊತ್ತಾ. ಸೊ ನಿಮ್ಗೆ ಗೊತ್ತಿದೆ ರಾಜರದ್ದು ಮೇಯ್ನ್ ಅವಾಗ ಸಿಂಬಲ್ ವೆಪನ್ ಇದ್ದಿದ್ದೆ ಕತ್ತಿ. ಅವಾಗ ಇವಾಗಿನ ಥರ ಎಲ್ಲ ಗನ್ ಗಿನ್ ಎಲ್ಲ ಏನೂ ಇರಲಿಲ್ಲ. ಸೊ ಎಲ್ಲ ರಾಜ್ಯಗಳನ್ನ ಕಾನ್ಕರ್ ಮಾಡಿಕೊಂಡು ಆ ರಾಜರ ಕತ್ತಿ ಇರುತ್ತೆ ಗೊತ್ತಾ, ಆ ಕತ್ತಿಯಿಂದ ಒಂದು ಚೇರ್ನ ಮಾಡ್ತಾರೆ. ಆ ಥ್ರೋನ್ ಮೇಲೆ ಕುತ್ಕೊಳ್ಳೋನ ಎಂಪರರ್ ಅಂತ ಕರೀತಾರೆ, King of Kings ಅಂತಾನೆ ಎಂಪರರ್ ಅಂತಾನೆ ಹೇಳ್ಬೋದು.
King of king.
ಅದು ಎಂಪರರ್ kiccha sudeep ಸರ್ ಅಂತ ನಮ್ಗೆ ಚೆನ್ನಾಗಿ ಗೊತ್ತಿದೆ. ಸೊ ಅದನ್ನ ಕಾಪಿ ಮಾಡಿ ಆ ಥೀಮಲ್ಲಿ ಒಂದನ್ನ ಚೇರ್ನ ಮಾಡಿದ್ದಾರೆ, ನಿಮ್ಗೆ ಗೊತ್ತಿರೋ ಹಾಗೆ. ಎರಡನೇದಾಗಿ ನಮ್ಮ ಬಾದ್ಶಾ kiccha sudeep ಅವರು ಎಂಟ್ರಿ ಕೊಡ್ತಾರೆ.
ಸೊ ನಮ್ಮ kiccha sudeep ಸರ್ ಸ್ಟೈಲಿಶ್ ಆಗಿ ಎಂಟ್ರಿ ಕೊಡ್ತಾರೆ. ಸೊ ಪ್ರೋಮೋದಲ್ಲಿ ನೋಡ್ತಾ ಇದ್ದಂಗೆ ಏನಂತಂದರೆ ಫಸ್ಟ್ ಲುಕ್ಕೇ ಒಂಥರ ವಾವ್ ಅನ್ಸುತ್ತೆ ನಮಗೆ. ಬಂದು ರೆಡಿಯಾಗಿ ಮೇಕಪ್ ಎಲ್ಲ ಹಾಕೊಂಡು ಸೆಟ್ಟಿಗೆ ಬರ್ತಾರೆ. ಸೊ ಸೆಟ್ಟಲ್ಲಿ ನೋಡ್ತಾ ಇದ್ರೆ ಒಂಥರ ವಾವ್ ಮೂಮೆಂಟ್ ಅಂತಲೇ ಅನಿಸುತ್ತೆ.
ಆ್ಯಂಡ್ ಎಸ್, ಸೊ ಎರಡನೇದೇನಪ್ಪ ಅಂತಂದರೆ ಅವರು ಬಂದಿದ ತಕ್ಷಣನೇ ಏನು ಮಾಡ್ತಾರೆ, ಸೊ ಅವರ ಕಾಸ್ಟ್ಯೂಮ್ಸ್ ಏನಿರುತ್ತೋ ಅದೆಲ್ಲ ಹಾಕೊಂತಾರೆ. ಸೊ ಒಂಥರ ಇದು ಹೆಂಗಾಗುತ್ತೆ ಅಂತಂದರೆ ಒಂಥರ ಸುಲ್ತಾನನ್ ಲುಕ್ ಅಂತ ಅನ್ಸುತ್ತೆ.
ಹೌದು,
So you can say the devil look or Sultan look ಅಂತ ಹೇಳ್ಬೋದು. ಸೊ ಸಖತ್ತಾಗಿತ್ತು ಆ್ಯಕ್ಚುಲಿ. ಅವರು ಏನೇ ಬಟ್ಟೆ ಹಾಕೊಂಡ್ರು ಅಷ್ಟೇ ಒಂದು ಸ್ಟೈಲಿಶ್ ಆಗಿ ಹಾಕೊಂತಾರೆ ಗೊತ್ತಾ. ನಾನು ಇದುವರೆಗೂ ಆ ಥರ ಸ್ಟೈಲಿಶ್ ಬಟ್ಟೆ ಹಾಕೊಳ್ಳೋದು ಯಾರೂ ಇಲ್ಲ.
ನನಗೆ ಜಾಸ್ತಿ ಇಷ್ಟ ಆಗಿದೆ ಅಂದ್ರೆ ಅದು ಇಯರಿಂಗ್ಸ್ ಎರಡು ಹಾಕೊಂಡಿದ್ರಲ್ಲ, ಅದು ಸಖತ್ ಇಷ್ಟ ಆಯ್ತು ನನಗೆ.
ಇಯರಿಂಗ್ಸ್, ಎಸ್, ಇಯರಿಂಗ್ಸ್ ಆ್ಯಂಡ್ ಕೈಯಲ್ಲಿ ಒಂದು ಸಿಮ್ಮದ ಒಂದು ಉಂಗುರ ಹಾಕೊಂಡಿದ್ದು ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ ಅದು.
ಎಸ್,
ಸೊ ಮೇನ್ ಹೈಲೈಟ್ ಆ ಪಾರ್ಟಲ್ಲಿ ನಾನು ಹೇಳ್ತಾ ಇರೋದು kiccha sudeep ಸರ್ದು.
ಹೌದು
ಆ್ಯಂಡ್ ಬಂದ್ಬಿಟ್ಟು ಮೂರನೇದು ಏನಪ್ಪ ಅಂತಂದರೆ ಅದೇ ಇಂಟ್ರಡಕ್ಷನ್ಸ್, ಅವ್ರು ಏನು ಇಂಟ್ರಡಕ್ಷನ್ ಕೊಡ್ತಾರೆ. So making of the biggest promo and making of for the biggest star ಅಂತ ಹೇಳಿ kiccha sudeep ಅಂತ ಇಂಟ್ರಡಕ್ಷನ್ ಮಾಡ್ತಾರೆ. ಆ್ಯಂಡ್ ನೀವು ಲಾಸ್ಟಲ್ಲಿ ಏನಿದೆ ಗೊತ್ತಾ, ಸೊ ಬಂದ್ಬಿಟ್ಟು 10 ವರ್ಷದಿಂದ ಒಂದು ಲೆಕ್ಕ, ಈಗಿಂದ ಒಂದು ಲೆಕ್ಕ ಅಂತ ಏನು sudeep ಸರ್ ಹೇಳ್ತಾರೆ ಗೊತ್ತಾ, ಸೂಪರಾಗಿ ಡೈಲಾಗ್, ಒಂದೇ ಡೈಲಾಗ್ ಹೇಳ್ತಾರೆ ಅಂತ ಅನ್ಕೊಂತೀನಿ ನನ್ನ ಪ್ರಕಾರ. ಅಲ್ಲಿ ತೋರಿಸಿರೋದು ಶಾರ್ಟ್ಸಲ್ಲಿ ಒಂದೇ ಡೈಲಾಗು.
ಹೌದು.
ಬಟ್ ಅದಾದಮೇಲೆ ನಮಗೆ ತೋರಿಸ್ತದಂಥ ಇಲ್ಲಿ ಪ್ರೋಮೋದಲ್ಲಿ ಮೇಕಿಂಗ್ ವಿಡಿಯೋ ಮಾಡಬೇಕಾದ್ರೆ ಒಂದು ವೈಟಿಶ್, ಈಗ ನಾರ್ಮಲ್ ಕಲರ್ ಬರುತ್ತೆ ಗೊತ್ತಾ, ಕ್ಯಾಮ್ರಾ ಕಲರು, ಅದು ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ, ನ್ಯಾಚುರಲ್ ಆಗಿ ಸಕಾಲ ಕಾಣಿಸ್ತಿತ್ತು. ಇವ್ರು ಏನು ಮಾಡಿದ್ದಾರೆ, KGF ಈಗ ಎಲ್ಲ KGF release ಆದಾಗಿಂದ ನನಗೆ ಅರ್ಥ ಆಗ್ತಿಲ್ಲ why they are making black and white ಅಂತ ಮಾಡ್ತಾರೆ.
ಆ್ಯಕ್ಚುಲಿ ಪ್ರೋಮೋ ಮೇಕಿಂಗ್ ವಿಡಿಯೋದಲ್ಲಿ ಏನು ಅನಿಸುತ್ತೆ ಅಂತಂದರೆ ಸ್ವಲ್ಪ ಲೈಕ್ ಕಲರಿಶ್ ಆಗಿದೆ ಅಂದರೆ ನೋಡ್ಬೋದು ಅನಿಸುತ್ತೆ. ಬಟ್ ಅದಾದಮೇಲೆ ಒರಿಜಿನಲ್ ವಿಡಿಯೋ ಏನು ನೋಡ್ತೀವಲ್ಲ, ಫುಲ್ ಬ್ಲ್ಯಾಕ್ ಶೇಡಲ್ಲೇ ತೆಗೆದಿದ್ದಾರೆ. ಸೊ ಯಾಕೋ ಅದೊಂದು ಸ್ವಲ್ಪ ಹಿಂದೆ ಆಗ್ತು ಅಂತ ಅನ್ಸುತ್ತೆ.
ಸೊ ಕಂಪ್ಯಾರಿಸನ್ ಮಾಡಿದ್ವಿ. ಆ್ಯಕ್ಚುಲಿ ಏನಪ್ಪ ಅಂತಂದರೆ ನಾರ್ಮಲಾಗಿ ನೋಡೋದಕ್ಕೆ ತುಂಬ ಚೆನ್ನಾಗಿತ್ತು, ಬಟ್ ಬ್ಲ್ಯಾಕಿಶ್ ಅದು ಯಾವಾಗ ಈ ಬ್ಲ್ಯಾಕ್ ಆ್ಯಂಡ್ ಏನೋ ಫೋಟೋಗ್ರಫಿ ಮಾಡ್ತಾರೆ ಗೊತ್ತಾ, ಭುವನ್ ಫೋಟೋಗ್ರಫಿ ನನಗೆ ಗೊತ್ತಿಲ್ಲ, ಮೇ ಬಿ ಮಾಡಿದವರು ಯಾರೋ ಅದು. ಸೊ ಬಟ್ ಅದು ಬ್ಲ್ಯಾಕ್ ಆ್ಯಂಡ್ ವೈಟ್ ಮಾಡಿದಾಗ ನನಗೆ ಅಷ್ಟು ಚೆನ್ನಾಗಿ, ಅಂದರೆ ಚೆನ್ನಾಗಿದೆ, ನಾನು ಇಲ್ಲ ಅಂತ ಹೇಳ್ತಲ್ಲ, ಬಟ್ ನನಗನ್ಸಿದ್ದು ಅದು ತುಂಬ ಚೆನ್ನಾಗಿತ್ತು ಕಂಪೇರ್ ಟು this one ಅಂತ ಅನ್ನಿಸ್ತು.
ನನಗೆ KGF 2 rocking star Yash entry ಕೊಟ್ರಲ್ಲ ಅದೇ ಥರ ಅನ್ನಿಸ್ತು. ಸೇಮ್ ಇದು ಹಿಡ್ಕೊಂಡೇ ಮಾಡಿದ್ದಾರೆ ಅಂತಲೇ ಅನಿಸುತ್ತೆ.
ಮೇ ಬಿ ನೋ ಹಾರ್ಮ್ಫುಲ್, ಯಾರಿಗೂ ಇಲ್ಲ ಹಾರ್ಮ್ ಮಾಡೋಕ್ಕೆ ಅಂತ ಬಂದಿಲ್ಲ ಬಾಸ್, ಆನೆಸ್ಟಾಗಿ ನೋಡಿ ನಿಮಗೆ ಹೇಳ್ತಾರೆ ಅದಷ್ಟೇ.
ಯಾವುದು
ಸೊ ಇನ್ನೊಂದೇನಪ್ಪ ಅಂತಂದರೆ ನೀವು ಮ್ಯೂಸಿಕ್ನ ಆ BGM ಏನಿದೆ ಗೊತ್ತಾ, ಆ್ಯಡ್ BGM.
ಆ BGM ಕೂಡ ನಮಗೆ ಮಫ್ತಿಲಿ ಸಿಗುತ್ತಲ್ಲ, ನಮ್ಮ ಭೈರತಿ ರಣಗಲ್ಲ ಶಿವರಾಜ್ ಕುಮಾರ್ ಎಂಟ್ರಿ ಸೀನ್ ಹೆಲಿಕಾಪ್ಟರಿಂದ ಇಳಿತಾರೆ ಗೊತ್ತಾ, ಆ ಎಂಟ್ರಿ ಸೀನಲ್ಲಿ BGM ಹಾಕಿರ್ತಲ್ಲ, same as it is ಹಂಗೆ ಕಾಪಿ ಹೊಡೆದಂಗಿದೆ ಈ BGM.
Yes, so maybe ನನ್ನ ಪ್ರಕಾರ ಏನನ್ಸುತ್ತೆ ಅಂತಂದರೆ ಮೂರೂ ಕಾಪಿ, ಟೋಟಲ್ ಆಗಿ ಹೋಲ್ ಕಾನ್ಸೆಪ್ಟೇ ಕಾಪಿ ಅದು
KGF ಮಫ್ತಿ ಒಂಥರ ಎಲ್ಲ full black shade Game of Thrones.
Game of Thrones. So ಆ ಮೂರೂ ಕಾಪಿ ಪೇಸ್ಟ್ ಮಾಡಿ ಕಟ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಎನಿವೇಸ್ ನಾನು ಯಾರಿಗೂ ಅಲ್ಲಿ ಬ್ಲೇಮ್ ಮಾಡೋದಕ್ಕೆ ಮಾಡ್ತಾಯಿಲ್ಲ, ಬಟ್ ನಮ್ಮ ಆನೆಸ್ಟ್ ರಿವ್ಯೂ ಇದಾಗಿತ್ತು. Because ನಾವು ನಿಮಗೆ ಎತ್ತು ತೋರಿಸ್ಬೇಕಲ್ವ ಏನು ಮಾಡಿದ್ದಾರೆ ಏನು ಮಾಡಿಲ್ಲ ಅಂತ. ಸೊ ನೆನ್ನೆ ಕ್ವಶನ್ಸ್ ಕೇಳಿದ್ದಕ್ಕೆ ನಾವು ಇದನ್ನು ರಿವ್ಯೂ ಮಾಡ್ತಾ ಇರೋದು.
ಸಿ ನಾವು ನೋಡಿದ್ರಲ್ಲಿ ನಮ್ಗೆ ಅನಿಸಿಕೆ ಅನ್ನಿಸ್ತು, ಅದನ್ನ ಲೈಕ್ ರಿವ್ಯೂ ಕೊಡ್ತಾ ಇದೀವಿ ಅಷ್ಟೇ ಹೊರತಾಗಿ ಬೇರೆ ಏನೂ ಅಲ್ಲ. ಆ್ಯಕ್ಚುಲಿ ಗೈಸ್ ಇನ್ನೊಂದು ಹೇಳಬೇಕು ಅಂತಂದರೆ ಎಲ್ಲೂ ಈ ಪ್ರೋಮೋ ಲೈಕ್ ಶೂಟ್ ಆಗ್ತಾ ಇದೆ ಅಂತಲೇ ಎಲ್ಲೂ ಬಿಟ್ಕೊಟ್ಟಿಲ್ಲ, ಅಷ್ಟು ಒಂಥರ ಮೇಂಟೈನ್ ಮಾಡಿದ್ದಾರೆ. kiccha sudeep ಸರ್ ಒಂದು ಪ್ರೆಸ್ ಮೀಟಲ್ಲಿ ಕೂಡ 99% ನಾನು ಬರೋ ಡೌಟೇ ಅಂತಲೇ ಹೇಳಿದ್ರು. ನೋಡಿ ಎಷ್ಟು ಹೈಪ್ ಕ್ರಿಯೇಟ್ ಮಾಡೋದಕ್ಕೋಸ್ಕರ ಹೆಂಗೆ ಹೇಳ್ತಾರೆ ಅಂತ. ಬಟ್ ಸ್ಟಿಲ್ ಎಲ್ಲ ಕನ್ನಡ ಜನತೆ ಎಷ್ಟು ಒಂದು ಹೋಪ್ ಸಿಕ್ಕೊಂಡಿದ್ರು ಅದನ್ನು ಉಳಿಸ್ಕೊಂಡಿದ್ದಾರೆ Kichcha Sudeep sir.
Guys ಇನ್ನೊಂದೇನಪ್ಪ ಅಂತಂದರೆ ಕಮೆಂಟ್ಸ್ಗೆ ತುಂಬ ಜನ ಕ್ವಶನ್ಸ್ ಕೇಳಿದ್ರಿ, ಸೊ ಅದಕ್ಕೆ ಆನ್ಸರ್ ಮಾಡಬೇಕು ಅಂತ ಅನ್ಕೊಂಡ್ವಿ. ಆಕಾಶ್ ಅವ್ರು ಏನಂತ ಕೇಳಿದ್ರೆ ಅಂತಂದರೆ, ಸೊ 29 ಅಂದರೆ ಜಿಯೋ ಸಿನಿಮಾ ಯಾರೂ ನೋಡಲ್ಲ ಅಂತ. ಸೊ ಮೇ ಬಿ ನೋಡಿ, ಆ್ಯಕ್ಚುಲಿ ಅದು ಕರೆಕ್ಟ್ ನೀವು ಹೇಳ್ತಿರೋದು, ಬಟ್ ನನ್ನ ಏನು ಅಂದರೆ ಆನೆಸ್ಟ್ ರಿವ್ಯೂ ಅಂತಂದರೆ, ಸೊ ನೋಡಿ ಕಾಸು ನಿಮ್ಗೆ ಏನಾರು ಇತ್ತು ಅಂತಂದರೆ 1 ಮಂತ್ಗೆ, because ಯಾಕಂದರೆ TV ತುಂಬ ಜನ ನೋಡ್ತಾ ಇರ್ತಾರೆ,
Actually correct. ಇಲ್ಲ, ಬಿಗ್ ಬಾಸ್ ಬರೋದು 3 ತಿಂಗಳು ಬರುತ್ತೆ. 3 ತಿಂಗಳು 29 29 29 ಕೊಟ್ಟು ರೀಚಾರ್ಜ್ ಮಾಡೋಕ್ಕಾಗತ್ತಾ?
ಸೊ ಮೇ ಬಿ ವೇಸ್ಟ್, ಸೊ ಟಿವಿಲೇ ನೋಡ್ಕೊಳ್ಳಿ ಅಂತ ನನ್ನ ಪ್ರಕಾರ.
ಹೌದು, ಏನೋ ಒಂದು 8:30ಗೆ ಟೆಲಿಕಾಸ್ಟ್ ಮಾಡ್ತಾರೆ, 8:30ಯಿಂದ ಒಂದು 10 ಗಂಟೆ ತನಕ ಆರಾಮ ಕೂತ್ಕೊಂಡು ನೋಡ್ಕೊಬಿಡಿ.
ಎಸ್, ಸೊ ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ, ಸೊ ದರ್ಶಿನಿ ಅವರು ಒಂದು ಮೆಸೇಜ್ ಹಾಕಿದರೆ, ಬ್ರೋ ಕಂಟೆಸ್ಟೆಂಟ್ಸ್ ಲಿಸ್ಟ್ ಹಾಕಿ ಅಂತ.
ದರ್ಶಿನಿ ಮೇಡಮ್, ಆಲ್ರೆಡಿ ನಾವು ಲಾಸ್ಟು ಕಂಟೆಸ್ಟೆಂಟ್ ಲಿಸ್ಟ್ ಹಾಕಿದ್ದೀವಿ, ನೀವು ನೋಡಿಲ್ಲ ಅಂದರೆ ಹೋಗಿ ನೋಡ್ಕೊಬನ್ನಿ.
ಸೊ ಟಾಪ್ 10 ಹಾಕಿರೋದು.
ಲೈಕ್ ಅಂದರೆ ಟಾಪ್ 10 ಹಾಕಿದ್ದೀವಿ,
ಸೊ ಟಾಪ್ 10ಅಲ್ಲಿ ನನ್ನ 80 to 90% confirm ಆಗಿದೆ. ಬಟ್ ನಾನು ಮಿಕ್ಕಿದ್ದು ಏನಂತಂದರೆ ಅದು ಗೊತ್ತಾಗಲ್ಲ ನಮಗೆ, ಯಾಕಂದರೆ ನಾವು ಅದು ಬರೋದು ಇನ್ನೊಂದು 2 days 1 days ಇದ್ದಾಗ ಗೊತ್ತಾಗುತ್ತೆ. ಅದನ್ನು ಕೂಡ ನಾವು ಮಾಡ್ತೀವಿ.
ಎಕ್ಸ್ಪೆಕ್ಟೆಡ್ ಲಿಸ್ಟ್ ಇನ್ನೊಂದು ವಿಡಿಯೋ ಮಾಡಿ ಹಾಕ್ತೀವಿ ಇವಾಗ ಸದ್ಯದಲ್ಲೇ.
ಅವರೇ ಇನ್ನೊಬ್ರು ಅದೇ ರಿಪ್ಲೈ ಹಾಕಿದ್ರೆ ದರ್ಶಿನಿ ಅವರೇ, ಅಂಬಾನಿ ಮದುವೆ ಆಯ್ತಲ್ಲ ಅದಕ್ಕೆ ಫ್ರೀ ಅಲ್ಲ ಜಿಯೋದಲ್ಲಿ. ಸೊ <laughs> ಅಂಬಾನಿ ಮದುವೆ ಆಯಿತು ಅಲ್ವಾ, ಸೊ ಅದಕ್ಕೋಸ್ಕರ ಜಿಯೋದಲ್ಲಿ ಫ್ರೀ ಬಿಡ್ತಲ್ಲ ಅಂತ ಕೇಳಿದ್ದಾರೆ. ಸೊ ಮೇ ಬಿ ಇರ್ಬೋದೇನೋ, ನನಗೂ ಅದೇ ಅನ್ನಿಸ್ತು ಆ್ಯಕ್ಚುಲಿ.
ಏನೋ ಮೇ ಬಿ ಇರ್ಬೋದು, ಗೊತ್ತಿಲ್ಲ.
ನಿಮ್ಮ ಮೈಂಡಲ್ಲಿ ಏನು ನೋಡ್ತಾ ಇದ್ದೋ ನನಗೂ ಅದೇ ಕ್ವಶನ್ ನೋಡ್ತು, ಮೇ ಬಿ ಮದುವೆ ಮಾಡಿದ್ರಲ್ಲ, ಖರ್ಚು ಮಾಡಿದ್ರಲ್ಲ, ಇಲ್ಲಿ ಎತ್ಕೊಬೇಕು ಅಂತ ಮಾಡ್ತಿರ್ತಾರೇನೋ. ಇನ್ನೊಂದು ಕ್ವಶನ್ ಏನಪ್ಪ ಅಂತಂದರೆ, ಸೊ ದರ್ಶನ್ ಕುಮಾರ್ ಅವ್ರು ಕೇಳಿರೋದು, why they removed season 1 to season 8 in Jio Cinema, all of you request Jio Cinema to re-upload those seasons back ಅಂತ ಹೇಳಿದ್ದಾರೆ. ಎಸ್, ಸೊ ಏನಕ್ಕೆ ರಿಮೂವ್ ಮಾಡಿದ್ದಾರೆ ಅಂತಂದರೆ ದರ್ಶನ್ ಅವರೇ, ನನ್ನ ಪ್ರಕಾರ ಅನಿಸುತ್ತೆ ಒಂದು ಕಾಂಟ್ರಾಕ್ಟ್ ಅಂತ ಇರುತ್ತೆ ಇಷ್ಟು, ಯಾಕಂದರೆ ಆ್ಯಪ್ಗಳು ತೊಗೊಬೇಕಾದ್ರೆ ಒಂದು ವೀಡಿಯೋಸ್ಗಳನ್ನ ರೀ ಅಪ್ಲೋಡ್ ಮಾಡೋಕಂದ್ರೆ ಇಷ್ಟು ವರ್ಷ ಕಾಂಟ್ರಾಕ್ಟ್ ಅಂತ ತೊಗೊಂಡಿರ್ತಾರೆ. ಮೇ ಬಿ ಕಾಂಟ್ರಾಕ್ಟ್ ಮುಗ್ದಿರ್ಬೋದು. ಯಾಕಂದರೆ ನಿಮ್ಗೆ ಗೊತ್ತಿರೋ ಹಾಗೆ ಇದಕ್ಕೂ ಮುಂಚೆ ಬಿಗ್ ಬಾಸು ಊಟಲ್ಲಿ ಬರ್ತಾಯಿತ್ತು. ಸೊ ಊಟ ಆ್ಯಪ್ಗಳು ಇವಾಗಲೂ ಪ್ರೆಸೆಂಟಲ್ಲಿದೆ. ಆ ಊಟ ಆ್ಯಪಲ್ಲಿ ಬರ್ತಿದ್ದಂತ ಇವಾಗ ಚೇಂಜ್ ಮಾಡಿಕೊಂಡು ಜಿಯೋ ಸಿನಿಮಾಗೆ ಕನ್ವರ್ಟ್ ಮಾಡಿಕೊಂಡು ಜಿಯೋ ಸಿನಿಮಾಸಲ್ಲಿ ನಿಮಗೆ ಸೀಸನ್ 1 ಇಂದ ಸೀಸನ್ 10ವರೆಗೂ ಸಿಗ್ತಾಯಿತ್ತು. ಸೊ ಈಗ ಮೇ ಬಿ ಕಾಂಟ್ರಾಕ್ಟ್ ಅದು ಸೀಸನ್ 1 ಇಂದ 8 ಇದೆ, ಅದೇನಕ್ಕೆ ರಿಮೂವ್ ಮಾಡಿದ್ದಾರೆ, may be contract may be close ಆಗಿದೆ ಅಂತ ಅನ್ಕೊಂತೀನಿ.
close ಆಗಿದೆ,
ಸೊ ಇನ್ ಕೇಸ್ ಏನಾದರೂ ರೀ ಅಗ್ರಿಮೆಂಟ್ ಆಗ್ಬೋದು.
ರೀ ಅಗ್ರಿಮೆಂಟ್ ಆಗ್ಬೋದು ಮೋಸ್ಟ್ಲಿ.
ರೀ ಅಗ್ರಿಮೆಂಟ್ ಆಗಿಲ್ಲ ಅಂತಂದರೆ ಬೇರೆ ಆ್ಯಪ್ಸ್ಗಳಲ್ಲಿ ಅವೈಲೇಬಲ್ ಸಿಗ್ಬೋದು. ಇಲ್ಲ ಅಂತಂದರೆ ಯೂಟ್ಯೂಬ್ ಕಲರ್ಸ್ ಕನ್ನಡದು ನಿಮಗೆ ಯೂಟ್ಯೂಬ್ ಇದ್ದೇ ಇದೆ. ಸೊ ಅಲ್ಲಿ ರೀ ಅಪ್ಲೋಡ್ ಆಗ್ಬೋದು ನನ್ನ ಪ್ರಕಾರ ಅಂತ ಅನ್ಸುತ್ತೆ. ಯಾಕಂದರೆ ಯೂಟ್ಯೂಬಲ್ಲೂ ಕೂಡ ದುಡ್ಡು ಬಂದೇ ಬರುತ್ತೆ ಏನೇ ಆದ್ರೂ.
ಹೌದು,
ಸೊ ಅಲ್ಲಿ ಅಪ್ಲೋಡ್ ಆಗ್ಬೋದು. ಯಾಕಂದರೆ ನಿಮ್ಗೆ ಗೊತ್ತಿರೋ ಹಾಗೆ ನಾನು ವೀಕೆಂಡ್ ವಿತ್ ರಮೇಶ್ನ ನಾನು ತುಂಬ ಝೀ ಆ್ಯಪ್ ನೋಡೋದಕ್ಕಿಂತ ವೀಕೆಂಡ್ ವಿತ್ ರಮೇಶ್ನ ಯೂಟ್ಯೂಬಲ್ಲಿ ನೋಡಿದ್ದು ಜಾಸ್ತಿ. ಯಾಕಂದರೆ ಝೀ ಕನ್ನಡದವ್ರು ಆಲ್ರೆಡಿ ಯೂಟ್ಯೂಬಲ್ಲಿ ಫುಲ್ ಅಪ್ಲೋಡ್ ಮಾಡಿಬಿಟ್ಟಿದ್ದಾರೆ ಸೀರೀಸ್ ಎಲ್ಲ. ಸೊ ಅದೇ ರೀತಿ ಮಾಡ್ಬೋದು ಅಂತ ಅನ್ಕೊಂತೀನಿ ನನ್ನ ಪ್ರಕಾರ.
ವೆಯ್ಟ್ ಮಾಡಿ ನೋಡೋಣ, ಸ್ಟಿಲ್ ಅಪ್ಲೋಡ್ ಮಾಡ್ಬೋದು ಅಂತ ಅಂದ್ಕೊಂಡಿದ್ದೀವಿ.
ಎಸ್, ಸೊ ಗೈಸ್ ಟೋಟಲ್ ಇಷ್ಟು ಕ್ವಶನ್ಸ್ ಆಗಿ ಬಂದಿತ್ತು. ಸೊ ಇನ್ನು ನಾರ್ಮಲ್ ಎಲ್ಲ ಬೇರೆ ಬೇರೆ ಕಮೆಂಟ್ಸ್ಗಳು ಬಂದಿದೆ. ಸೊ ಇದು ನನಗೆ ಸ್ವಲ್ಪ ಸೆನ್ಸಿಬಲ್ ಕಮೆಂಟ್ಸ್ ಅನಿಸಿದ್ರಿಂದ ನಾನು ನಿಮಗೆ ಇದನ್ನು ಇಂಟ್ರಾಕ್ಷನ್ ನಾನು ಮಾಡಿದ್ದು.
ಇನ್ನೊಬ್ರು ಯಾರೋ ಪ್ರಕಾಶ್ ಅವ್ರು ಕಮೆಂಟ್ ಮಾಡಿದ್ದಾರೆ, ಒಂದು ಫೋಟೋ ಹಳೇದು ಅನಿಸುತ್ತೆ, I symbol change ಇದೆ ಅಂತ ಹೇಳ್ತಿದ್ದಾರೆ. ಆ್ಯಕ್ಚುಲಿ ಇಲ್ಲ, ನಮಗೆ ಸಿಕ್ಕಿದ ಮಾಹಿತಿ ಪ್ರಕಾರ ನಾವು ಅಪ್ಲೋಡ್ ಮಾಡಿದ್ದೀವಿ.
ಬ್ರೋ ಅದೇನಪ್ಪ ಅಂತಂದರೆ, ಸೊ ನಿಮ್ಗೆ ಗೊತ್ತಿರೋ ಹಾಗೆ ಓಲ್ಡ್ ಸಿಂಬಲ್ ಇದನ್ನ ರಿಮೂವ್ ಮಾಡ್ತಾ ಇದ್ದಾರೆ. <laughs> ಅದೈತೆ ಅಂತಂದರೆ ಅದನ್ನು ರಿಮೂವ್ ಮಾಡಿ ಈ ಸಿಂಬಲ್ ಹಾಕ್ಬೇಕಲ್ವಾ?
ಹೌದು, ನಾವು ಅದನ್ನೇ ರೆಡಿ ಆಗ್ತಾ ಇರೋದು ಫೋಟೋ ಹಾಕಿದ್ದೆ ಹೊರತಾಗಿ ಲೈಕ್ ಹಾಂ
ರೆಡಿ ಆದಮೇಲೆ ನಾವು ಫೋಟೋ ಹಾಕಿಲ್ಲ, ರೆಡಿ ಆಗ್ತಿರೋದು ನಾವು ಫೋಟೋ ಹಾಕ್ತಿರೋದು. ಸೊ ನಿಮ್ಗೆ ಆಗ ಅನಿಸಿದೆ ಅಷ್ಟೇ. ಸೊ ಅದು ಓಲ್ಡ್ ಫೋಟೋಸ್ ಅಲ್ಲ ಬ್ರೋ, ಅದು ನ್ಯೂ ರೀಸೆಂಟ್ ಫೋಟೋಸೇನೆ. ಸೊ ಅದು ಅಪ್ಡೇಟ್ ಸಿಕ್ಕಿರೋದೇ ನಿಮ್ಗೆ ಮಾಡಿರೋದು.
ಹೌದು,
ಸೊ ಗೈಸ್, ನಿಮಗೇನಾದರೂ ಇನ್ನೇನಾದರೂ ಬಿಗ್ ಬಾಸ್ ಬಗ್ಗೆ ಡೌಟ್ ಇತ್ತು ಅಂದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾವು ಆದಷ್ಟು ವಿಡಿಯೋ ಮಾಡಿ ನಿಮಗೆ ತಿಳಿಸ್ಕೊಡೋಕ್ಕೆ ಟ್ರೈ ಮಾಡ್ತೀವಿ. ಸೊ ಹಾಗಂತ ಹೇಳ್ತಾ ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರೆಯೋಕ್ಕೆ ಹೋಗಬೇಡಿ.
ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿ ತನಕ ಬಾಯ್.